ಎಷ್ಟು ಕಷ್ಟಗಳು ತಂದೊಡ್ಡಿದೀಯಾ ತಂದೆ. ಹಾಗೆ ನೀನು ನನ್ನನ್ನು ಬದುಕಿಸಬೇಕಾಗಿದ್ದರೆ ಮತ್ತೆ ಭಾರತೀಯ ಮದುವೆಯನ್ನು ಏಕೆ ಮಾಡಿಸಿದೆ? ಈ ಜಗತ್ತಿನಲ್ಲಿ ನೀತಿಯಿಂದ ಬಾಳಿದರೆ ನನಗೆ ಸಿಕ್ಕ ಪ್ರತಿಫಲವೇನು? ಸರ್ಕಾರ, ನ್ಯಾಯ, ನೀತಿ, ಪ್ರೀತಿಯಿಂದ ಸಿಕ್ಕ ಪ್ರತಿಫಲವೇನು? ಇಲ್ಲ, ಇಲ್ಲ, ಇಲ್ಲ. ನಾನು ನಿನಗೆ ಬದುಕುವುದು ಇಷ್ಟವಿಲ್ಲವೇ? ಹಾಗಿದ್ದರೆ ಭಾರತೀಯ ಏಕೆ ನನ್ನ ಮಡದಿಯನ್ನಾಗಿ ಮಾಡಿದೆ?
ಬೇಡ ರವಿ, ಬೇಡ, ದಯವಿಟ್ಟು ಅಂತ ವಿಚಾರ ಮಾಡಬೇಡಿ. ನೀನು ನನ್ನನ್ನು ಕಳೆದುಕೊಂಡು ಖಂಡಿತವಾಗಿ ಬದುಕಲಾರೆ. ಯುದ್ಧದಲ್ಲಿ ಮಂಜು ಸತ್ತಿದ್ದಾನೆ ಅಂತ ತಿಳ್ಕೊಳ್ತೀನಿ. ರವಿ, ರವಿ, ನೀವು ನನ್ನ ಕೈ ಬಿಡಬೇಡಿ. ನೀವು ನನ್ನ ಪತಿ, ನಾನೇ ನಿನ್ನ ಸತಿ.
ಕರೆಕ್ಟ್ ಭಾರತಿ, ಕರೆಕ್ಟ್. ಎಷ್ಟಾದರೂ ನೀನು ರವಿಯ ಪ್ರೀತಿಯ ಹೆಂಡತಿ. ನೀನು ವಿಧವೆಯಾದಾಗ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ತ್ಯಾಗಿಯವನು. ದೇವರಿಂದ, ಸರ್ಕಾರದಿಂದ ನಾನು ವಂಚಿತನಾದೆ. ನ್ಯಾಯ ನೀತಿ ಧರ್ಮದಿಂದ ಸಿಕ್ಕ ನನಗೆ ಪ್ರತಿಭೆಯೇನು, ಪ್ರತಿಫಲವೇನು? ಇಲ್ಲ ಭಾರತಿ, ಇಲ್ಲ, ಇಲ್ಲ, ಇಲ್ಲ.
ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ಜೀವ ನಿಜವಾಯಿತು, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀಕೃಷ್ಣ.
ಹೋಗು ಭಾರತಿ, ಹೋಗು. ಮಂಜು ಗಾಢವಾದ ನಿದ್ರೆಯಲ್ಲಿ ಮಲಗಿದ್ದಾನೆ. ಅವನ ಕನಸಿನ ರಾಣಿಯಾಗಿ ನೀನು ಸ್ವಪ್ನದಲ್ಲಿ ತೇಲಾಡುತ್ತಿ. ಅವನಿಗೆ ನಿದ್ರೆ ಭಂಗ ನಿನಗೆ ಯಾವ ದೋಷ ಬರುವುದಿಲ್ಲ ಭಾರತಿ, ನಿನಗೆ ಯಾವ ದೋಷ ಬರುವುದಿಲ್ಲ. ಹೋಗು ಭಾರತಿ, ಅವನ ಪಾದಕ್ಕೆ ಅರ್ಪಿತಳಾಗು ಭಾರತಿ, ಹೋಗು ಭಾರತಿ, ಹೋಗು.
ಬೇಡ ರವಿ, ನನಗೆ ತುಂಬಾ ಭಯವಾಗ್ತಾ ಇದೆ, ನಾನು ಹೋಗಲ್ಲ.
ಭಾರತಿ, ನನ್ನ ಮಾತು ನೀ ಕೇಳಲೇಬೇಕು ಭಾರತಿ. ಹೋಗು ಭಾರತಿ, ಹೋಗು. ನಿನ್ನ ಮಂಜುವಿನ ಪಾದಕ್ಕೆ ಅರ್ಪಿತಳಾಗು ಭಾರತಿ, ನಿನ್ನ ಮಂಜುನ ಪಾದಕ್ಕೆ ಅರ್ಪಿತಳಾಗು.
ಆಯ್ತು ರವಿ. ಮಂಜು, ಮಂಜು, ಇಲ್ಲಿ ನೋಡಿ ಮಂಜು, ನಿಮ್ ಭಾರತಿ ಬಂದಿದ್ದೀನಿ ನೋಡಿ. ಇನ್ ಮುಂದೆ ಯಾವಾಗ್ಲೂ ನಿಮ್ ಜೊತೆನೇ ಇರ್ತೇನೆ. ನಿಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಮಂಜು, ನಿಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಇನ್ ಮುಂದೆ ಈ ಭಾರತಿ ಮಂಜು, ಮಂಜು.
ಭಾರತಿ, ಶಿಲೆಯಂತೆ ಹೇಗೆ ಹಾಗೇಕೆ ನಿಂತೆ ಭಾರತಿ, ಹೀಗೇಕೆ ನಿಂತಿದೀಯಾ? ಭಾರತಿ, ಪರೀಕ್ಷೆಯಲ್ಲಿ ನೀವು ಪಾಸಾಗಿ ಬಿಟ್ರಿ ಭಾರತಿ, ಪಾಸಾಗಿ ಬಿಟ್ರಿ. ನಿನ್ನ ತ್ಯಾಗಕ್ಕೆ, ಮಂಜು, ನಿನ್ನ ತ್ಯಾಗಕ್ಕೆ ಅಮರವಾಗಲಿ ಭಾರತಿ, ಅಮರವಾಗ ಭಾರತಿ. ಮಂಜುವಿನ ಮಡದಿಯಾಗಿ ಸಂಸಾರ ಮಾಡೋ ಪುಣ್ಯ ನಿನಗೆ ಬರಲಿಲ್ಲ. ನಿನ್ನ ಆಸೆ ನಾನು ಈಡೇರಿಸ್ತೇನೆ ಭಾರತಿ, ನಾನು ಈಡೇರಿಸ್ತೇನೆ ಭಾರತಿ.
ಚಿನ್ನದಂತ ಅರಮನೆ ಜ್ಯೋತಿ ತನ್ನ ತೋರು ಮನಿಯಾಗೈತಿ, ನಿನ್ನದಂತ ನಿನಗೇನೈತಿ, ನಿಂತಾಗ ಬರುದು ವಿಧಿಯಾಟದಾಗ ಎದೆ ತುಂಬಿ
ಭಾರತಿ, ಮಂಜು,
ವಿಧಿಯಾಲಯ ಚಿನ್ನದಂತ ಅರಮನೆ ಜ್ಯೋತಿ
ಭಾರತಿ, ಮಂಜು.
ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ.